ನಮ್ದು ತೋರಿಸ್ತೀರಾ ಯೂಟ್ಯೂಬ್ ಚಾನಲ್ ಯಾವ್ದು ನಿಮ್ಮದು?
GAGAN_KUMAR ಅಂತ. ಹೋ
ಲೇಟ್ ಲೇಟ್ ಲತೀಫ್
ಏ ಅವನೇ ಫೋನ್ ಮಾಡಿದ್ ನನ್ನ ಮಗನೇ.
ಫೈವ್ ಓ ಕ್ಲಾಕಿಗೆ ಹೇಳ್ಬಿಟ್ಟು ಫೈವ್ ಟೆನ್ನಿಗೆ ಬಂದವನೆ ವಾದಿರಾಜು.
ಯಾರು? ಏ ಇಲ್ಲ, ಅವ್ನು ಫೋನ್ ಮಾಡಿದ್ದ. ಗಾಡಿ ಎಲ್ಲ ಬರ್ತಾ ಇದ್ದೀನಿ. ಸಂದೀಪ್ ಎಲ್ಲವನ?
ಹಾಂ, ಬರ್ತಾನ ಹತ್ತು ನಿಮಿಷ.
ಸಂದೀಪ್ ಎಲ್ಲ ಬಂದರು ಇವಾಗ. ಸಂದೀಪ್ ಅಂತ ಒಂದೇನೆ, ವಾದಿ ಇದ್ದಾನೆ, ಇಲ್ಲಿ ಹಿಂದ್ಗಡೆ ಅಭಿ ಇದ್ದಾನೆ, ಇಲ್ಲಿ ಸಂದೀಪ್ ತಮ್ಮ, ಸಂದೀಪ್ ಫ್ರೆಂಡ್ಸ್ ಇದ್ದಾರೆ ಇಬ್ಬರು.
ಇದೆಂತಕ್ಕೆ ಅವ್ರನ್ನ ಸ್ವಲ್ಪ ಎಸ್ ಸಿ ಆಸ್ತಿ ಪ್ರತಿಭೆಗಳವರು
ಎಲ್ಲ ನಮ್ಮ ಕಾಲೇಜವರೇ, ನಮ್ಮ ಜೂನಿಯರ್ಸ್ ಪಾಪ.
ಕಿಸ್ಕೊಡ್ಬೇಡಪ್ಪ ಹಿಂದೆಯಿಂದ.
ನಡೀರಪ್ಪ ಹೋಗೋಣ. ಯೋ ಏ ಬಾಯ್
ಅಲ್ಲೆಲ್ಲ ಹಿಂದೆ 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 ಯಾಕಂದ್ರೆ ತಳ್ಳಕ್ಕಾಯ್ತಲ್ವಾ?
ಚಿಲ್ಡ್ರೇನಾ ಎಷ್ಟು ಅಷ್ಟು? ಏ ಬಾರಲೇ ಶೂ ಅಂತೆ ನನ್ನ ಮಗನೇ.
ಅವ್ರು ಯಾರಿಗೂ ಬೇಡವಾ?
ಅವರೆಲ್ಲ ಹಾಕ್ಸ್ಕೊಂಡಿರ್ತಾರಣ್ಣ ಅವನು. ನಾವೇ
ಕೊಳ್ಳಿ ಬಸ್ ಸ್ಕ್ಯಾಮ. ಯಾವ ಕಡೆನಾ ಟ್ರಿಪ್ಪು?
ಇಲ್ಲೇ ಯಾವುದೋ ಸಾವಂತ್ ಹಾಂ ಸಾವನದುರ್ಗ. ಹಾಂ
ಅಲ್ಲಿ ಇನ್ನೂ ಸ್ಮೂತ್ ಅಲ್ಲಿ ಅಂತ ಹಾಕ್ತಾರೆ ಬಸ್. ಅಲ್ಲೇ ಬ್ಯಾಕ್ ಸೈಡ್ ಬರ್ತಾರೆ, ಓದ್ಬಿಟ್ಟು ಮೈಲೇಜ್ಗೋಸ್ಕರ ಎಸ್ ಪಿ ಮಾಡಿ ಬಸ್
ಹಾಂ,
ಪೆಟ್ರೋಲ್ ಅದು
ಬಸ್ ಸೇರ್ಸ್ ಮಾಡಿ ಅಂದೆ ಹಾಕೊಡ್ಲಾ?
ಹಾಕೊಂತೀನೋ?
ಒಂದ್ಸಲ ಹಾಕ್ಸಿದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ
ಇನ್ನೂ ಹಾಕ್ಸಿಲ್ಲ.
ರೆಕಾರ್ಡ್ ಆಯ್ತೈತೆ ಅಣ್ಣ ನಿಮ್ಮ ಕ್ಯಾಮ್ರಾ.
ಹಾಂ
ನಮ್ದು ತೋರಿಸ್ತೀರಾ ಯೂಟ್ಯೂಬ್ ಚಾನಲ್ ಯಾವ್ದು ನಿಮ್ಮದು?
GAGAN_KUMAR ಅಂತ,
ಯಾವುದು?
ನಿಮ್ಮ ಸ್ಮೈಲ್ ತುಂಬ ಕ್ಯೂಟ್ ಆಗಿದೆ.
GAGAN_KUMAR ಅಂತ ಇದೆ.
ಬನ್ನಿ ಸರ್ ಮುಂದೆ. GAGAN_KUMAR. ನಿಮ್ಗೊಂದು ಒಳ್ಳೆ ಪ್ಲೇಸ್ ಹೇಳಿ, ಇದು ಗೊತ್ತಾ ನಿಮಗೆ? ಕೌಡ್ಲೆ ಕೌಡ್ಲೆ
ಹಾಂ ಕೌಡ್ಲೆ ಇಲ್ಲ, ಇವರು ಅವರು ಆ ಕಡೆ ಎಲ್ಲ ಇವನು.
ಇರೋ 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 ಊರಿಲ್ಲ.
ಮುಂದೆ ಬಂದು ಮಾಡು ಬಸ್. ಯಾವ ಬಸ್ ನಿಮ್ಮದು ಕೌಡ್ಲೆ ತಗೋ?
ಕೌಡ್ಲೆ ಅಲ್ಲ, ನಮ್ದು ಹುಳಿಯೂರ್ದುರ್ಗ.
ಹುಲಿದುರ್ಗದಿಂದ ಮುಂದೆ ಕೌಡ್ಲೆ ಗೊತ್ತೇ?
ಹ್ಞೂ, ಮುಂದೆ ಕೌಡ್ಲೆ ಗೊತ್ತು, ಕೌಡ್ಲೆ ಕೋಟೆ.
ಅಲ್ಲಿಂದ ಇವತ್ತು ಹೊಸಕಾವಿ ದೇವಸ್ಥಾನ ಅಂತ ಐತಲ್ಲಿ, ಇವತ್ತು ಮಹದೇಶ್ವರ ಜಯಂತಿ ತೇರು, ಹೋಗಂಗಿದ್ರಲ್ಲಿ ಹೋಗಿ.
ಹ್ಞೂ ಅಣ್ಣ ಜಾತ್ರೆಗೆ ಹೋಗಿ ಬನ್ನಿ ಅಂತವ್ರೆ. ಆಯ್ತು ಹೋನಾ ಬರ್ರೋ. ಓ ಅಣ್ಣ ಬೇಜಾರಾಗ್ಬೇಡ, ಜಾತ್ರೆಗೆಲ್ಲ ಹೋಗ್ತಿಲ್ಲ.
ಬೆಂಗಳೂರಿಗೆ ಎಂಟ್ರಿ ಪಾಯಿಂಟ್ ಇದ್ದಂಗೆ. ಈ ಕಡೆ ಮಾಗಡಿ ಕಡೆಯಿಂದ ಬಂದರೆ ತಾವರೆಕೆರೆನೇ ಬೆಂಗಳೂರು ಎಂಟ್ರಿ ಪಾಯಿಂಟು.
ಜಂಕ್ಷನ್ನು, ಇದೊಂದು ಜಂಕ್ಷನ್ನು.
ಹಾಂ, ಜಂಕ್ಷನ್ ಥರ ಅನ್ಬೋದು.
ತಾವರೆಕೆರೆ ಬಂದ್ಬಿಟ್ಟು ಒಂದು ಜಂಕ್ಷನ್ನು ಬೆಂಗಳೂರಿಗೆ.
ಇದು ನೆಲಮಂಗಲ ರೋಡಿಗೆ ಅಟ್ಯಾಚ್ ಆಗುತ್ತೆ ಕರೆಕ್ಟಾಗಿ.
ಮೂರು ರೋಡಿಗೆ ಕನೆಕ್ಟ್ ಆಗುತ್ತೆ. ಒಂದು ನೆಲಮಂಗಲ, ಒಂದು ಮಾಗಡಿ, ಇನ್ನೊಂದು
ಈ ಕಡೆ ಹೋದ್ರೆ ಕೆಂಗೇರಿ ರೋಡ್ ಕನೆಕ್ಟ್ ಆಗುತ್ತೆ, ಹಿಂಗೆ ಹೋದ್ರೆ ಮಾಗಡಿ, ರೈಟ್ ಹೋದ್ರೆ ಮಜೆಸ್ಟಿಕ್, ಲೆಫ್ಟ್ ಹೋದ್ರೆ ನೆಲಮಂಗಲ.
ಮಾಗಡಿ. ಹಂಗೆ ಧೂಳು ಗುರು, ಹೆವಿ ಧೂಳು. ಅಪ್ಪ ಯಾರಿಲ್ಲ ನಮ್ಮ ಧೂಳು ಧೂಳು ಧೂಳು. ಬ್ರೇಕ್ ಲೈಟ್ ಇಲ್ಲ ಇವನ್ನಾಗ, ಏನಿಲ್ಲ. ಏ ಅಣ್ಣ, ಆರ್ ಸಿ ಐತಾ ಗಾಡಿದು?
ಅಮ್ಮ ಅವರೇ, ಅಕ್ಕ ಅವರೇ, ಬನ್ನಿ, ನಮ್ಮ ಗಾಡಿಯಲ್ಲಿ ಒಳ್ಳೆಯ ಆರೋಗ್ಯಕರವಾದ ತರಕಾರಿಗಳು ಬಂದಿದೆ.
ಅಯ್ಯಪ್ಪ ಎಲ್ಲಿ ಬಾಟ್ಲು ಎಲ್ಲ ಹಿಡಿತೀವಿ. ಏ ಒಂದೇಲಿ ಹೋಗ್ತಾ ಇದ್ದೀನ ನಾನು.
ಇಲ್ಲ ಇಲ್ಲ ಈಗ ನೋಡಿ, ಇವಾಗ ರೋಡ್ ಸ್ಟಾರ್ಟ್ ಆಗಿದೆ. ಇದ್ದೀವಿ ನಾವು ಊರವರು.
ಸೊ ಇದು ತಿಪ್ಪಗೊಂಡನಹಳ್ಳಿ ಅಂತೆ, ಅದ್ರ ಡ್ಯಾಮ್ ಅಂತೆ. ಅದು ಮಾಸ್ತಿಗುಡಿ ಪಿಕ್ಚರ್ ತೆಗೆದಿದ್ರಲ್ಲ, ಸೊ ಅದೇ ಸ್ಪಾಟ್ ಡ್ಯಾಮ್ ಇದು.
ಇಲ್ಲೇ ಅನಿಲ ಉದಯಿ ಏನೋ ಸ್ಟಂಟ್ಸ್ ಮಾಡಕ್ ಹೋಗ್ಬಿಟ್ಟು ಡಬಲ್ ಮಾಡೋರು. ಯಾವಾಗ ಚಿಕ್ಕ ರೋಡು, ಅದು ಒಂದೇ ರೋಡಲ್ಲಿ ಎರಡು ರೋಡ್ ಇತ್ತು ಅವಾಗ.
ಸೊ ಇದೊಂಚೂರು ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ. ಸೊ ಮುಂದೆ ಹಂಗೆ ಹೋದರೆ ಸಾವನದುರ್ಗ ಸಿಗುತ್ತೆ ನಮಗೆ ಇನ್ನೊಂದು ತರ್ಟಿ ಟು ಟ್ವೆಂಟಿ ಫೈವ್ ಕಿಲೋಮೀಟರ್ಸಲ್ಲಿ.
ಇವಾಗ ಬೆಟ್ಟನೆಲ್ಲ ಒಡ್ಬಿಟ್ಟು ರೋಡ್ ಮಾಡ್ತಾವ್ರೆ.
ಏ ಗಾಯ್ಸ್, ಅದೇ ಸಾವನದುರ್ಗ, ಅಲ್ಲೊಂದೇನು ಕಾಣ್ತಾ ಇದೆಯಲ್ಲ ಅದೇ.
ಏನ್ ಹೇಳ ಕೇಳ್ತಾ ಇಲ್ಲ.
Wait a minute. Who are you?
ಮಗ ನಿಲ್ಸ್ದಾಗ ಒಯ್ಯಲ್ಲ, ಎಲ್ಲಿ ನಿಲ್ಸ ಅಲ್ಲೇ ಒಯ್ತಾನೆ. ಅಲ್ಲಿ ನಿಲ್ಸಿದ್ವಿ ಎಲ್ಲ ಬ್ರೇಕ್ ತಾಳ್ರಿ ಅಂತ, ಅಲ್ಲೂ ಇಲ್ಲ. ಚೆನ್ನಾಗೈತಲ್ಲ ನರ್ಸರಿ. ನಾವು ಅಮ್ಮ ನೋಡ್ಬಿಟ್ಟಿದ್ರೆ ಇದನ್ನು, ನಾವು ಅಮ್ಮನ್ನೆಲ್ಲ ರೋಡಲ್ಲಿ ಕರ್ಕೊಂಬಂದಿದ್ರೆ ಪಾಪ ಪಾಪ ನಿಲ್ಸು ಪಾಪ ಒಂದು ಹೂವು ತಗೊಳ್ಳೋಣ ಅಂದಿರೋರು. ದುರ್ಗ ಮೀಸಲು ಅರಣ್ಯ ಎಂಟ್ರಿ ಕೊಟ್ವಿ. ಸಾವನದುರ್ಗ ಮೀಸಲು ಅರಣ್ಯ ಪ್ರದೇಶ. ಆ come on, no plastic please. Wow, just looking like a wow.
Just looking like a wow. So beautiful, so elegant, just looking like a wow. So beautiful, so elegant, just looking like a wow. Black color, wow. Orange, wow, wow, wow. Magenta color, oh my god, wow.
ಇಲ್ಲೇ ನಿಲ್ಲಿಸ್ಬೇಕಾ? ಇದನ್ನ ಹತ್ಬೇಕಲ್ಲ ಗುರು ಇವಾಗ.
ಬೈಕೆ ಹೋಗುತ್ತೋ ಇರೋ, ಯಾಕೆ ಹಂಗ ಹೋಗ್ತಾವ ನೀವು?
ಈ don't know man.
ಅಯ್ಯೋ ಅಯ್ಯೋ ಅಯ್ಯೋ.
ਖੱਬੇ ਹੱਥ ਰੋਲੀ ਚੈੱਕ ਕਰ, ਚੈੱਕ ਕਰ, ਗੱਭਰੂ ਦੀ ਬੋਲੀ ਚੈੱਕ ਕਰ, ਚੈੱਕ ਕਰ।
ಓ, ರೈಡರ್ಸು ಎಲ್ಲ ಬಂದಿದ್ದಾರಪ್ಪ ಇಲ್ಲಿ. ನಾವು ಒಬ್ಬರೇ ಅಂದ್ಕೊಂಡಿದ್ವಿ, ನಮಗಿನ್ನ ಗ್ರೇಟ್ ಗ್ರೇಟ್ ರೈಡರ್ಸ್ ಎಲ್ಲ ಇದ್ದಾರೆ ಇಲ್ಲಿ.
ಏನಂತೆ? ಏಯ್ ನಡಿಯ ಪಾರ್ಕಿಂಗ್
ಸರ್, ಮೇಲ್ವರೆಗೂ ಎಲೆಕ್ಟ್ರಿಕ್ ಲೈನ್ ಆರೋ ಮಾರ್ಕ್ ಇದೆ. ಆರೋ ಮಾರ್ಕು ಎಲೆಕ್ಟ್ರಿಕ್ ಲೈನ್ ನೋಡ್ಕೊಂಡು ಹೆಂಗಂದ್ರೆ ತಗೊಂಡು follow electric line and arrow mark. Again ಯಾವ ರೂಟ್ ಹೋಗಿ ಸೇಮ್ ಅದೇ ರೂಟೇ ಬರಬೇಕು. ನಿಮ್ಮ ಹೆಲ್ಮೆಟ್ಟು ಜಾಕೆಟ್ ಎಲ್ಲ ಕೊಡಿ. ಇಲ್ಲಿ ಹೋಟ್ಲ್ ಮಡಗಿರ್ತೀವಿ, ಏನು ಚಾರ್ಜ್ ಏನು ತೊಗೊಳಲ್ಲ. ಬಂದು ಬೇಕಾದ್ರೆ ಟಿಫನ್ ಮಾಡ್ಕೊಂಡು, ಬೇಡ ಅಂದರೆ ಬೇಡ. ಸೇಫ್ಟಿ ಇದೆ, ಸೇಫ್ಟಿಗೋಸ್ಕರ ಹೇಳೋದು. ಜಾಕೆಟ್ ತುಂಬ ಬಿಸಿಲು, ಭಯಂಕರ ಬಿಸಿಲಿದೆ. ಜಾಕೆಟ್ ಎಲ್ಲ ಇಲ್ಲೇ ತಗೊ ಕೊಟ್ಬಿಡಿ, ಹೆಲ್ಮೆಟ್ ಎಲ್ಲ ಕೊಟ್ಬಿಡಿ, ಅಲ್ಲಿ ಪಾರ್ಕ್ ಮಾಡಿ ಬನ್ನಿ ಕೆಳಗಡೆ.
ಹ್ಞೂ, ಇಲ್ಲಾಂದರೆ ಅವರ್ ವಿಶ್, ಇಲ್ಲಾಂದರೆ ತಗೊಂಡು ಹೋಗ್ಬೋದು, ಹೋಗೋರು ಹೋಗ್ಬೋದು ಅಂತ.
ಕಷ್ಟ, ತುಂಬ ಕಷ್ಟ ಸರ್. ಹೆಲ್ಮೆಟ್ ನೀವು ಚಾರ್ಜ್ ತೊಗೊಳಲ್ಲ ಸರ್, ಸೇಫ್ಟಿಗೋಸ್ಕರ ಸೇಫ್ಟಿಗೆ ಮಡಗಿರ್ತೀವಿ, ಬೇಕಾದ್ರೆ ಒಂದು ಎತ್ಕೊಂಡು ಹೋಗಿ.
ಅಲ್ಲಿ ಕ್ಯಾಮ್ರಾ ಎಲ್ಲ ಇದೆ, ಅದಕ್ಕೆ ಹೇಳ್ದೆ.
ನಡಿ.
ಇದು ಕತೆ.
This is business, this is business.
Business
No, this is business. This is my sweat. I know, but I did business. Shut up! Shut up! This is business.
Business.
ನಾವು ಒಟ್ಟು ಮೇಲೆ ಹೋಗ್ತಾ ಹಾಕೋಣ.
ಅವ್ರ ಹೋಟ್ಲು ಇಂಪ್ರೂವ್ಮೆಂಟ್ಗೆ ಅವ್ರು ಮಾರ್ಕೆಟಿಂಗ್ ಮಾಡೋದು ತಪ್ಪೇನಲ್ಲ. ಸೊ ನಾವಿಲ್ಲಿ ಹಾಕೋಣ ಗಾಡಿನ.
ಆ ಕೆ ಟಿ ಎಮ್ ಪಕ್ಕ ಡೆವಲಪ್ ಮಾಡಿಬಿಡೋರಪ್ಪ. ನಾನು ಬಂದು ದಿನ ಆಯ್ತು.
ಬನ್ನಿ, ಹತ್ತು ಬೇಕಾದ್ರೆ ಸಿಗೋಣ ನಿಮಗೆ.
ಗೆಳೆಯರೆ, ಸಾವನದುರ್ಗಕ್ಕೆ ಬಂದಿದ್ದೀವಿ. ಇವಾಗೆಲ್ಲ ಸಾವನದುರ್ಗ ಫುಲ್ ಅಪ್ಡೇಟ್ ಆಗಿಬಿಟ್ಟಿದೆ, ಫಸ್ಟಿನ ಥರ ಇಲ್ಲ ಇದು. ಮಾರ್ಕೆಟಿಂಗ್ ನಡೀತಾ ಇದೆ ಇಲ್ಲಿ, ಹೆಲ್ಮೆಟ್ ಎಲ್ಲ ಇಕ್ಕಿಸ್ಕೊಳ್ಳೋದಕ್ಕೆ ಹೆಲ್ಮೆಟಿಗೆ ಬರೋಕೆ ಹೋಗ್ತಾ ಇದ್ದಾರೆ.
ಹೆಲ್ಮೆಟ್ ಇಟ್ಟು ಬರ್ತೀನಿ ತಡಿ, ಇರೋ ಇರೋ ಬರ್ತೀವಿ.
ನಾವೆಲ್ಲ ಬರಬೇಕಾದ್ರೆ ಇದು ನಿರ್ಜನ ಪ್ರದೇಶ, ಅವಾಗ ದೇವಸ್ಥಾನ ಬೆಟ್ಟ ಇಷ್ಟೇ ಇತ್ತು. ಈ ಯೂಟ್ಯೂಬು ವಿಡಿಯೋ ಇವೆಲ್ಲ ಸ್ಟಾರ್ಟ್ ಆಗಿಬಿಟ್ಟು ಫುಲ್ಲು ಸಾವನದುರ್ಗನ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡೋಗ್ಬಿಟ್ಟಿದೆ. ಇನ್ಕ್ರೆಡಿಬಲ್ ಇಂಡಿಯಾ. ಹೆಲ್ಮೆಟ್ ಕೊಡ್ತಾರೆ, ಕೊಟ್ಬಿಟ್ಟು ಮುಂದೆ ಬೆಟ್ಟ ಹತ್ತದನ್ನ ತೋರಿಸ್ತೀವಿ. ಗಗನ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಮ್ಮ ಕಡೆಯಿಂದ ಸ್ವಲ್ಪ ಏನಾದರೂ ಡೊನೇಟ್ ಮಾಡೋಣ. Business, this is business, business ನಡೀತಾ ಇದೆ ಇಲ್ಲಿ.
ಎತ್ಕೊಬರಲ್ಲ ಕೊಡು, ಎತ್ಕೊ ಬರ್ತೀನಿ.
ಈ ಕರ್ಣನ್ ಇಲ್ಲ
ಎಷ್ಟು ಹೆಲ್ಮೆಟ್? ಏಳ?
ಗಫನ್ ಮತ್ತೆ ಎಲ್ಲ ಕೆಲ್ಸಕ್ಕೆ ಸೇರ್ಕೊ ನೀನು, ನಾವು ಬಂದಾಗೆಲ್ಲ ಯೂಸ್ ಆಗುತ್ತೆ. ಗಗನ್ ಏನಪ್ಪ? ಹಾಂ, ಓ ನಿನ್ನ ಹೆಸರಾ ಬರ್ದಿದ್ದು?
ಹ್ಞೂ ನೀವು ಗೆಳೆಯರೇ, ಇವಾಗ ನೀವು ನೋಡ್ತಾ ಇರೋ ಹಂಗೆ ಸಾವನದುರ್ಗಕ್ಕೆ ಬಂದಿದ್ದೀವಿ.
ಆಯ್ತಾಯ್ತು.
ಸಾವನದುರ್ಗ ಇಲ್ಲಿ ಬಂದಿದ ತಕ್ಷಣ ನಿಮ್ಮದು ಹೆಲ್ಮೆಟು ಬ್ಯಾಗ್ಸ್ ಏನಾರು ಇಡೋದಾದರೆ ನೀವು ಈ ಹೋಟೆಲಲ್ಲಿ ಇಡ್ಬೋದು. ಒಂದು ಪರ್ ಚಾರ್ಜ್ ಮಾಡ್ತಾರೆ ಅಂತ ನಮ್ಗೆ ಯಾಕೋ ಅನ್ನಿಸ್ತಾ ಇದೆ. ಅದೇ ನೀವೆಲ್ಲ ಬ್ಯಾಗು ಹೆಲ್ಮೆಟ್ ಎಲ್ಲ ಇಲ್ಲಿಟ್ಟು ನೀವು ಆರಾಮಾಗಿ ಹೋಗ್ಬೋದು. ಈ ಈ ಇವಾಗ ಏನು ಈ ಡೆವಲಪ್ಮೆಂಟ್ ಇದೆ, ನಮ್ಮ ಅಭಿಯವರಿಗೆ ಒಂಚೂರು ಅದು ಇಷ್ಟ ಆಗ್ತಾ ಇಲ್ಲ. ಈ ಡೆವಲಪ್ಮೆಂಟ್ ಬಂದಿರೋದಕ್ಕೆ ನೋಡಿ, ನೀವು ನೋಡ್ತಾ ಇರೋದಕ್ಕೆ ನಾವು
ಅಭಿ ಪ್ರೈವಸಿ ಎಲ್ಲ ಹಾಳಾಗೋಗ್ಬಿಟ್ಟಿದೆ ಇಲ್ಲಿ.
ಅದು ಈ ಗಾಡಿಗಳೆಲ್ಲ
ಬಂದಿರೋದು ಸಂಡೇ. ಸಂಡೇಗಳಿಗೆ ನೀವು ಗಾಡಿ ನೋಡ್ಬೋದು ಎಷ್ಟು ಗಾಡಿ ಬಂದಿದೆ ಅಂತ.
ಹ್ಮ್
ಹಂಗೆ ಈ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಫುಲ್ ಡೆವಲಪ್ಮೆಂಟ್ ಮಾಡಿದ್ದಾರೆ.
ನಾ ಜಾಸ್ತಿ ಆದಷ್ಟು
ಏನಿಲ್ಲ, ಈಗ ನಾವೆಲ್ಲದನ್ನು ಹತ್ತಕ್ಕೆ ಹೋಗ್ತಾ ಇದ್ದೀವಿ.
ಟ್ರೆಕ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಟ್ರೆಕ್ ಈಗಿಂದ ಸ್ಟಾರ್ಟ್ ಆಗುತ್ತೆ. ಈಗ ತೋರಿಸ್ತೀವಿ ನಿಮ್ಗೆ ಎಲ್ಲಿಂದ ಎಂಟ್ರೆನ್ಸ್ ತಗೋಬೇಕು ಅಂತ.
ನಾನು ಬಂದು ನಾನು ಇವನು ಯಾರು ಕರೆಕ್ಟಾಗಿ ಎಷ್ಟು ಜನ ಬಂದಿಲ್ಲ, ಅಭಿ ಒಬ್ಬನೇ ಬಂದಿರೋದಂತೆ. ಅದು ಡೆವಲಪ್ ಆಗ್ದಿಲ್ದಾಗ ಬಂದವನೆ, ಏನೇನು ಮಾಡೋನೋ ಗೊತ್ತಿಲ್ಲ ಇಲ್ಲಿ.
ಅಭಿ ಒಬ್ಬನೇ ಬಂದಿರೋದು. ಹಾಂ,
ನಾನೆಲ್ಲ ಹುಡುಗರ ಜೊತೆನೆ ಬಂದಿರೋದು.
ಎಲ್ಲಿಂದ ಹಿಂದೆ ಎಲ್ಲಿಂದನೇ ಆಯಿತು.
ಈ ಟ್ರೆಕ್ ಯಾಕೆ ಮಾಡ್ತಾ ಇರೋದು ಅಂದರೆ ನೆಕ್ಸ್ಟ್ ಮಂತ್ ಇನ್ನೊಂದು ಗೊತ್ತಾಗುತ್ತೆ ನಿಮಗೆ, ಅದಕ್ಕೋಸ್ಕರ.
ಹಾಂ, ನೆಕ್ಸ್ಟ್ ಮಂತ್ ಒಂದು ಸರ್ಪ್ರೈಸ್ ಡಿಸೆಂಬರಲ್ಲಿ ಒಂದಿದೆ.
ಸೊ ಸಾವನದುರ್ಗ ಟ್ರೆಕ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತಂತೆ. ಟ್ರಾವೆಲ್ ವಿತ್ ಅಭಿಷೇಕ್ ಅಂತೆ. So here it starts the trekking.
ಅವನೇ ಅನ್ಸುತ್ತೆ, ಅವನೇ ಪೇಂಟ್ ಹೊಡಿರ್ಬೇಕು. ಅವ್ನು ಹೇಳದ್ನೆಲ್ಲ ಲೈನ್ ಹಾಕಿದೀನಿ ಅಲ್ಲಿ, ಆ ಲೈನ್ ಮೇಲೆ ಹೋಗಿ
ಏಯ್ ಯಾವಾಗಿನ
ಅವನಲ್ಲ,
ಅಂದ್ಬಿಟ್ಟು.
ಯಾವಾಗಿಂದ ಡಿಪಾರ್ಟ್ಮೆಂಟು ನಿನ್ನಂತ
ಡಿಪಾರ್ಟ್ಮೆಂಟ್ ಅವ್ರು ಹಾಕಿರ್ತಾರೆ, ಅದನ್ನ ಫಾಲೋ ಮಾಡ್ಕೊಂಡು ಹೋಗಿ ಅಂತ.
ನಾವು ನಾವ್
ನಿನ್ನಂಥವ್ರು ಇರ್ತಾರೆ, ಹಂಗೆ ಹತ್ಬಿಡ್ತೀರ ಹಂಗೆ ಕೋತಿ ಎದ್ದಂಗೆ.
ನಾವ್ ಹಿಂಗೆ ಹತ್ತದು. ನಾವು ಬಂದಾಗ ಇದೆಲ್ಲ ಇರ್ಲಿಲ್ಲ ಮಾಮ್. ಮಾಮ್ ಆಲ್ಮೋಸ್ಟ್ ನಾನು ಡಿಗ್ರಿಗೆ
ಹಿಂಗೆ ಮಚ್ಚಿ ಫುಲ್ ಸ್ಟೀಪ್ ಐತೆ ಮ್ಯಾಮ್, ಹಿಂಗೆ ಹತ್ತಕ್ಕೆ ಆಗೋದೇ ಇಲ್ಲ.
ಸೊ ಅವರೇ ಯಾರೋ ಮಾರ್ಕ್ಸ್ ಎಲ್ಲ ಹಾಕಿದ್ದಾರೆ ಹೆಂಗೆ ಹೆಂಗೆ ಹತ್ಬೇಕು ಅಂತ.
ಸಾವನದುರ್ಗ ಅದಕ್ಕೆ ಅನ್ನೋದು, ಸಾವನದುರ್ಗ ಬೆಟ್ಟ ಹಿಂಗಿದೆ ಸ್ಟೀಪು ಅದಕ್ಕೆ ಅನ್ಕೊಂತೀನಿ.
ಸೊ ಅದನ್ನು ಫಾಲೋ ಮಾಡ್ಕೊಂಡು ಹತ್ತಬೇಕು.
ನಾವ್ ಬರ್ಬೇಕಾದ್ರೆ ಹಿಂಗೆ
ಹಿಂಗೆ ಹೋಗ್ಬೇಕಂತೆ ಇಲ್ಲಿ ಒಳಗೆ.
ಶೂ ಯಾವ್ದೋ ಲೋಕಲ್ ಶೂ ಹಾಕ ಬಂದು ಹಿಂಗೆ ಆಗೋದು.
ಅವ್ನ್ ಯಾವಾಗ
ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತಿಗೆ ಸ್ವಲ್ಪ ರೇಂಜಿಗೆ ಅಭಿ ಅಲ್ಲೇ ನೀರು ಕುಡಿತಾನೆ. ಇನ್ನು ಮೇಲೆ ಹೋಗ್ತಾ ಹೋಗ್ತಾ ಯಾರ್ಯಾರು ನೀರು ಕುಡಿಸ್ತಾರೋ, ಯಾರ್ಯಾರು ನೀರು ಕುಡಿತಾರೋ, ಯಾರ್ಯಾರು ಅಲ್ಲೇ ಕೂತ್ಕೊಂತಾರೋ ಗೊತ್ತಿಲ್ಲ. ನಿಮ್ಮ ಹತ್ರ ಲಗೇಜು ಜಾಸ್ತಿ ಕೂಡ ಇರಬಾರ್ದು, ಕಮ್ಮಿ ಲಗೇಜ್ ಇದ್ದಷ್ಟು ಸೂಪರಾಗಿ ಹತ್ಬೋದು, ಹತ್ತಕ್ಕಾಗಲ್ಲ. ಅಲ್ಲೇ ಬಾಯ್ ಅಲ್ಲೋಡು, ಅದೊಂದೇ ಒಂದು ಕಲ್ಲು ಹೆಂಗೆ ನಿಂತಿದೆ ಅಲ್ಲಿ.
ಹಾಂ ಹಾಂ, ಯಾರು ನಿಲ್ಸ್ದಂಗೆ ಐತದನ್ನ, ನನ್ನನ್ನು ಯಾರು ಹಂಗೆ ನಿಲ್ಲಿಸ್ಬಿಟ್ರೆ.
ಅಯ್ಯೋ ಪಾಪ ಅನ್ನಿಸ್ತಿದೆ.
ಇಷ್ಟು ಮೇಲೆ ಸ್ಟೀಪ್ ಇದೆಯಲ್ಲ.
ಮಾಡಪ್ಪ ವ್ಲಾಗು.
ನಿನ್ನ ಕಣ್ಣಿಗಂತೂ ನಾನು ನಿರುಪಯೋಗಿಗಲು ಏನು ಬೇರೆ ಏನು ಬೇಕು ಉಪಯೋಗಿಯಾಗಲು.
ಇಷ್ಟು ಸ್ಟೀಪ್ ಐತಲ್ಲ
ವರ್ಕೌಟು
ಸಂದೀಪ್,
ಹೋಗ್ಬೇಕಾದ್ರೆ ಮಲ್ಕೊಂಬಿಡಿ, ಆಟೋಮೆಟಿಕ್
ಏನು ಮಚ್ಚ,
ಹೆಂಗ ಅನ್ನಿಸ್ತು
ಹೋಗ್ತೀರಾ.
ಚೆನ್ನಾಗಿ ಅನಿಸ್ತಿದೆ ಮಚ್ಚ. ಮಚ್ಚ
ವಾದಿ? ಏ ಹೆಂಗೆ ಹೆಂಗಿದೆ?
ಫಸ್ಟ್ ಟೈಮ್ ಈ ಸ್ಟೀಪ್ ಹತ್ತಾ ಇದೀವಲ್ವಾ? ಈ ಥರ ಇರೋ ಸ್ಟೀಪು ಫಸ್ಟ್ ಟೈಮ್ ಹತ್ತುತ್ತಾ ಇದೀವಿ ನಾವು.
ಹಾಂ,
ಮುಂಚೆ ಎಲ್ಲ ಹೋಗಿದ್ದೀವಿ, ಅಷ್ಟೊಂದು ಸ್ಟೀಪ್ ಇರಲಿಲ್ಲ. ನೋಡಿ ಬೇಕಾದ್ರೆ ಹಿಂಗೆ ಕಾಣಿಸು, ತೋರಿಸಿ ಈಗ ಸ್ಟೀಪ್ ಎಷ್ಟಿದೆ.
ಕವಿತೆಗಳ ಸಂತೆ ಓ ಒಲವೇ ನೀವಂದು ಏನ ಸೋತೆ ಕವಿತೆ ಕವಿತೆ.
ಸೋತೆ ನೀನು, ಸೋತೆ ಅಲ್ಲ ನೀನ್ ಸತ್ತೆ. Hi Nagaraja, where are you? Come on, show me your bus bus ಎಡೆ.
ಬಡೆ ಏಟ್ಗೆ ಸೇಕಾಗೋಯ್ತೀಯ, ಏನಾಗೋಯ್ತಿಯಲ್ಲ, ಸೇಕಾಗೋಯ್ತೀಯ.
ನಿಮ್ಮ ಮೇಲೆ ಹೋಗ್ಬೇಕು ಗುರು. ನೋಡಿ ಅಲ್ಲಿ ಕಡೆ ಫುಲ್ ನದಿ ಥರ ಹರಿತಾ ಐತೆ. ನದಿ ಮೋಡ ಅಲ್ಲ, ನದಿನೇ
ಆ ಮೋಡಗಳು ನೋಡು, ನದಿ ತರಾನೇ ಇದೆ ಅಲ್ಲ? ಏ ಇಲ್ಲ,
ನದಿನೇ ಕಣ ಅದು,
ನದಿ ಅಲ್ಲ ಲೇ,
ನದಿನೇ.
ಮೋಡ.
ಇಬ್ರು ನೋಡಿ ಹೆಂಗ್ ಬರ್ತಾರೆ ಗಾಯ್ಸ್. ಎಲ್ಲಿಂದ ಬಂದ್ ಗುರು ಇದು? ಯಪ್ಪ,
ಏ ಇದು ನಮ್ಮ ಥರ ಟ್ರೆಕ್ ಮಾಡಕ್ ಬಂದೈತೆ.
ಮಚ್ಚ ಪ್ಯಾಂಟ್ ಅರ್ಧೋಗ್ಬಿಡ್ತು.
ಅರ್ಧೋಯ್ತಾ? ನೀರು ಕೊಡು, ಕೂತ್ಕೋ, ಆರಾಮಾಗಿ ಕೂತ್ಕೊ. ಬೇಕಾಗಿತ್ತ ಅದೆಲ್ಲ?
ನಿನ್ಗೆ ನಿನ್ ತಮ್ಮಂಗೆ ಕೌಂಟ್ರ್ ಕೊಡಕ್ಕೇನೆ ಬರಲ್ಲ, ಸುಮ್ಮನೆ ಏನೋ ಒಂದು.
ನೀನ್ ತಿಗ
ಇನ್ನೂ ಸ್ವಲ್ಪ ಅರ್ಧ ಆಯ್ತಾ ಅಂತ ಅಷ್ಟೇ ಮೇಲೆ ಹೋಗ್ಬೋದು.
ಅಷ್ಟೇ ಗುರು, ಜಾಸ್ತಿ ಏನಿಲ್ಲ.
ಇಲ್ಲಿ
ಇನ್ನ ಏ ಏನಿಲ್ಲ, ಹಿಂಗೆ ಹೋಗ್ಬಿಟ್ಟು ಇಷ್ಟೀಪ್ ಐತೋಡು
ಏನ್ ಏನ್ ಮೇನ್ ಮಾಡಿದ
ಅಷ್ಟೇ ಅಷ್ಟೇ
ಒಂದೇ ರೋಡು.
ಮಿಸ್ಟೇಕ್ ಹೇಳ ಇವನು.
ಅಷ್ಟೇ ಅಷ್ಟೇ. ಫುಲ್ಲು ಶಾಪ್ಸ್ ಹೊಡಿತಾರೆ ಇಲ್ಲಿ.
ಪಾಪ ನಮ್ಮ ನನ್ನ ಅವಸ್ಥೆ ನೋಡಿ ಇಲ್ಲಿ, ಎದ್ದೇಳಕ್ಕೂ ಕಷ್ಟ ಆಗ್ತಾ ಇದೆ.
ನಡ್ಕೊಂಡು ಹೋಗ್ಬೋದು ಅಷ್ಟೇ. ಅದೆಲ್ಲ ಸರ್ಕಸ್ ಮಾಡಬೇಡ್ರಿ ಯಾವತ್ತು. ಹತ್ಬೇಕಾದ್ರೆ ಆಲ್ರೆಡಿ ನಿಮ್ದು ಎನರ್ಜಿ ಹೋಗಿರುತ್ತೆ. ಇಂಥ ಮುಟ್ಟಾಳ್ನಲ್ಲಿ ಮಕ್ಳು ಮಾತು ಕೇಳ್ಕೊಬಿಟ್ಟು ಈ ಪುಷಪ್ಸು ಪುಲ್ಲಪ್ಸ್ ಹೊಡೆದ್ಬಿಟ್ರೆ
ನಾನು ಹತ್ತುತ್ತೀನಿ, ನೀನ್ ಹತ್ತಿವಾಗ
ಕೈ ಕಾಲು ಚೆಸ್ಟ್ ಎಲ್ಲ ಹೋಗ್ಬಿಡುತ್ತೆ ಇವನು ಮಾತು ಕೇಳಿದ್ರೆ.
ನೋಡ್ರಿ, ಒಬ್ರು ಹೋಗಿರೋ ಇಲ್ಲಿ ಕುತ್ಕೊಂಡಿದ್ದಾರೆ, ಕೇಳ್ರಿ ಅವ್ರ ಹತ್ರ. ಸರಿ ಹೋಗೋಣ ಬನ್ನಿ.
ಕೈಯೇನೋ ಇದು ಹೊಡ್ಕೊಳಕ್ಕೂ ಶಕ್ತಿ ಇಲ್ವಲ್ಲ ಮಚ್ಚ.
ಸ್ವಲ್ಪ ಸ್ವಲ್ಪ ಇದೆ, ಸ್ವಲ್ಪ ಇದೆ, ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ, ಹೋಗ್ಬಿಡೋಣ. ಹೋಗ್ಬಿಟ್ಟು ಮೇಲೆ ವ್ಯೂ ಹತ್ರ ಒಂದು ಎರಡು ಮೂರು ಫೋಟೋ ಗೀಟೋ ತಕ್ಕೊಂಡು ಟೈಮ್ ಲ್ಯಾಪ್ಸ್ ಮಾಡಿ ನೆಕ್ಸ್ಟು ಕೆಳಗೆ ಬೇರೆ ಇಳಿಬೇಕು.
ಮಾವಿ ಒಂದು ಗಟ್ಟಿನೇ ಆಗ್ತಾ ಇಲ್ಲ. ಇಲ್ಲಿ ನೋಡ್ರೋ, ಇಲ್ಲಿ ಕೈ ನೋಡ್ರೋ, ಇವನು ಗಟ್ಟಿನೇ.
ಇನ್ನೂ ತಿಂಡಿ ಗಿಂಡಿ ಏನೂ ತಿಂದಿಲ್ಲ, ಹೋಗೋಣ.
ಕರ್ಕೊಂಡ್ಬಂಡ್ರೆ ಇವನ್ನ.
ನನ್ನ ಗೆಳತಿಯರೇ ನೋಡಿ, ಬೆಟ್ಟ ಟಾಪಲ್ಲಿದ್ದೀವಿ, ಟಾಪಲ್ಲಿ ಬಂದು ತೂತೊಳಗಿದ್ದೀವಿ.
ಸಾವನದುರ್ಗ ನೋಡಿ ಅದೇ
ವೀಕ್ಷಕರೇ, ದೇವಸ್ಥಾನ ಎಲ್ಲ ಏನಿಲ್ಲ, ಟಾಪ್ ವ್ಯೂ ಅಷ್ಟೇ. ಟಾಪಲ್ಲಿ ಇನ್ನೇನಿಲ್ಲ. ಇಲ್ಲಿ ಯಾವುದೋ ಒಂದು ಅಲ್ಲಿ ಇನ್ನೊಂದಿದೆ, ಅಲ್ಲಿಗೆ ಹೋಗ್ತೀವಿ.
ಅಲ್ಲೊಂದು ಮಂಟಪ ಇದೆ ಮೇಲೆ, ಇನ್ನೊಂದು
ಅದೇ ಅನ್ಕೊಂತೀನಿ ಹೈಯೆಸ್ಟ್ ಪೀಕು. ಅಲ್ಲೆಲ್ಲ ಏನಾದ್ರು ಆ ಥರ ಫ್ಲ್ಯಾಗ್ಗಳನ್ನ ಹಾಸ್ಟ್ ಮಾಡಿದ್ದಾರೆ
ಇದು ಎಷ್ಟು ಮೇಲಿದೆ ಅಂದರೆ ತೌಸಂಡ್ ಫೋರ್ ಹಂಡ್ರೆಡ್ ಫೀಟ್ ಏನೋ ಮೇಲಿದೆ ಇದು.
ನೋಡಿ. ನಿಮ್ಮ ಎಷ್ಟು ಕಾಲ್ಗಳನ್ನ ಹಾಕ್ಬೇಕು ಅಂತ ಅಲ್ಲೇ ಲೆಕ್ಕ ಹಾಕೊಳ್ಳಿ ನೋಡಿ.
ಸಿ ಲೆವೆಲ್ ಮೇಲೆ.
ಇಷ್ಟೇ.
ಇವ್ರಿಗೆಲ್ಲ ಪ್ರೂಫ್ ಪ್ರೂಫ್ ತೋರಿಸ್ತೀರಿ ಗಾಯ್ಸ್.
ಇದು ಯಾವುದೋ ಒಂದು ಪಾಂಡ್ ಇದೆ. ಬೆಟ್ಟ ಮಾತ್ರ ಏನದು ಹಿಂಗಿದೆ. ಇವ್ರೆ ಸ್ಟೀಪ್ ಅಂತಾರೆ, ಸ್ಟೀಪ್.
ಸ್ಟೀಪ್ ಇದೆ ಜಾಸ್ತಿ. ವಿಡಿಯೋಲ್ಲಿ ಕಾಣಿಸಲ್ಲ, ಆದ್ರೆ ತುಂಬಾ ಸ್ಟೀಪ್ ಇದೆ.
ಹ್ಮ್
ಸೊ ನಾವು ಗಾಡಿ ನಿಲ್ಸಿದ್ದು ಅಲ್ಲಿ ಕೆಳಗಡೆ ಎಲ್ಲ ಕಾಣ್ತಾ ಇದೆಯಲ್ಲ ಬಿಲ್ಡಿಂಗ್ಸು, ಅಲ್ಲಿ ಗಾಡಿ.
ಹ್ಮ್
ಸೊ ಈ ಮೌಂಟೇನ್ ಆ ಕಡೆಯಿಂದ ಹತ್ಕೊಂಡು ಬಂದು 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 ನೋಡಿ ಎಲ್ಲರೂ ನೀರು ಬಿಸ್ಕೆಟು ತಿಂತಾ ಇದ್ದಾರೆ ಇಲ್ಲಿ.
ತೋರ್ತಾ ಇಲ್ಲ ನನಗೆ, ಹೊಟ್ಟೆ ಹಸಿತಾ ಇದೆ.
ಸೊ ಇಲ್ಲಿ ನಮ್ಮ ಜೊತೆ ಬಂದವರೆಲ್ಲ ಫ್ಲ್ಯಾಗ್ ಕಟ್ತವ್ರೆ ಇಲ್ಲಿ. ಇದೆ top view. So top view ಹೋಗಿ ಕೆಳಗೆ ಇಳ್ಕೊಂಬರ್ತಾ ಇದೆ. ಇಳಿಬೇಕಾದ್ರೆ ಈಸಿ, ಗ್ರಾವಿಟಿ ಕೆಳಗೆ ಪುಲ್ ಮಾಡ್ಬಿಡುತ್ತೆ. ಹತ್ಬೇಕಾರಂತೂ ಮೈಭಾರ, ಬ್ಯಾಗು ನಮ್ದೆಲ್ಲ ಕಷ್ಟ. ಇಳಿಬೇಕಾರಂತೂ ದಡ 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 ಇಳ್ಕೊಂಡು ಹೋಗ್ತಿದ್ದಾರೆ ಹಿಂಗೆ ಜನ. ನಾವು ಇರ್ಬೇಕು ಸ್ವಲ್ಪ ಜನ ಇದ್ದರು ಇವಾಗ ಜ ಇವಾಗ ಟೈಮ್ ಆಗ್ತಾ ಜಾಸ್ತಿ ಜನ ಆಗ್ತಾ ಇದ್ದಾರೆ. Here goes people. Abhi full full ಬಟ್ಟೆ ಎಲ್ಲ ಬಿಚ್ಚಿ ಓಡಾಡ್ತಾ ಇದ್ದಾನೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಅವನಿಗೆ. ನೋಡಿ
ಏಯ್, ಏನ್ ತೋರಿಸ್ತಾ ಇದೀಯಾ?
ಹಾಂ ಇಳಿಬೇಕಾದ್ರೆ ಸಖತ್ತಾಗಿ ಎಲ್ಲರೂ ಇಳಿತಾ ಇದ್ದೀವಿ. ಅದೇ ಹೋದ್ಮೇಲೆ ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಏನಾದ್ರು ತಿಂದ್ಬಿಟ್ಟು ಹೋಗ್ತಾ ಇರೋದೆ.
ಈ ವಿಂಡ್ನ ಫೀಲ್ ಮಾಡ್ಬೇಕು ನೀವು.
ಆಮೇಲೆ ಚೆನ್ನಾಗಿತ್ತು ಟ್ರೆಕ್. ನಿಮಗೆ ಅಷ್ಟೇನು ಇದನ್ಸಲ್ಲ, ಬೇಕಾದ್ರೆ ಸ್ವಲ್ಪ ಅಲ್ಲಲ್ಲಿ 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 ಕುತ್ಕೊಂಡು ರೆಸ್ಟ್ ತೊಗೊಂಡು ಹತ್ಬೇಕು.
ಬಟ್ ವ್ಯೂ ಪಾಯಿಂಟ್ಗಳಲ್ಲಿ ಗಾಡಿ ಬಂದಾಗ ಅದು ಚೆನ್ನಾಗಿರುತ್ತೆ.
ಇಳಿಬೇಕಾದ್ರೆ ಏನಂತ ಏನು ನಿಮಗೆ ರೆಸ್ಟೇ ಬೇಡ. ಈ ವಿಡಿಯೋ ಬರುತ್ತೆ ಬೇಗ ನಿಮಗೆ.
ಏ ಮಚ್ಚ, ಅಲ್ಲೊಂದು ವ್ಯೂ ಇದೆ ಬೆಳಗ್ಗೆ ನೋಡ್ತಿದ್ವಲ್ಲ, ಹೋಗೋಣ.
ಸಾವನದುರ್ಗ ವಿಸಿಟ್ ಮಾಡಿ, ಯಾರ್ಯಾರು ವಿಸಿಟ್ ಮಾಡಿಲ್ಲ ಬೇಗ ವಿಸಿಟ್ ಮಾಡಿ. ಚೆನ್ನಾಗಿದೆ ಒಂದು ಪ್ಲೇಸು. ಬೆಂಗಳೂರು ಹತ್ತತ್ರ ಮಾಗಡಿ forty two forty nine kilometre ಆಗುತ್ತೆ. ಸೊ ನೋಡ್ಬೋದು ನೋಡಿ ವ್ಯೂ,
ಸೊ
ನೋಡಿ ಹೆಂಗಿದೆ ವ್ಯೂ. ಅಲ್ಲಿ ನೋಡಿ ನದಿ, ಕೆರೆ, ಅದು ನದಿ ಥರ ಕಾಣ್ತಾ ಇದೆ.
ನೋಡಿ ವಾದಿರಾಜ್ ಅವಲೇ ಹಚ್ಬೇಕಾದ್ರೆ ಫುಲ್ಲು ಅಯ್ಯಯ್ಯೋ ಏಪ ಅಯ್ಯಯ್ಯೋ ಅಯ್ಯಯ್ಯೋ ಅಂತಿದ್ದ.
ನೋಡಿ ಅಯ್ಯಯ್ಯೋ ಅಂತೀನಲ್ಲ,
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ, ಸ್ಟೀಪ್ ಇದೆ, ಟ್ರೆಕ್ಕು ಆರಾಮಾಗಿ ಮಾಡ್ಬೋದು. ಸ್ವಲ್ಪ ಲೆಗ್ಗು ಗಿಗ್ಗು ಎಲ್ಲ ನೀವು ಫಸ್ಟೇ ಟ್ರೈನಿಂಗ್ ಮಾಡ್ಕೊಂಬಂದರೆ ಆರಾಮಾಗಿ ಹತ್ಬೋದು.
ಜಿಮ್ಮಿಗೆ ಹೋಗೋರ್ಗಂತೂ ಸೀರಿಯಸ್ಲಿ ಅವ್ರಿಗೇನು ಅನ್ಸೋದಿಲ್ಲ ಹತ್ತದಿದು.
ಹಾಂ, ಕಾರ್ಡಿಯೋ ಇರಬೇಕು ಮೇಯ್ನು, ಕಾರ್ಡಿಯೋ ಬೇಕು, ಕಾರ್ಡಿಯೋ ಬೇಕು.
ಯಾಕಂದರೆ ಇದು ವ್ಯೂ ಪಾಯಿಂಟ್ ನೋಡಿ, ಇದೊಂದು ಪಾಯಿಂಟ್. ಇದು ಫೋರ್ಟ್ದು ಗೋಡೆ ಅವಾಗ ಕಟ್ಟಿರೋದು ಇದು. ಇಲ್ಲಿ ಮೇಲೆ ಫೋರ್ಟ್ ಆ್ಯಕ್ಚುಲಿ ಇದು ಫೋರ್ಟ್ದು ದೊಡ್ಡ ಗೋಡೆ ನೋಡಿ. ಆಮೇಲೆ ವಾದಿರಾಜ್ ಅವ್ರು ಇವಾಗ ಫುಲ್ಲು ಖುಷಿ ಆಗ್ಬಿಟ್ಟಿದ್ದಾರೆ ಹತ್ತು ಇಳಿಬೇಕಾದ್ರೆ. ಆಮೇಲೆ ಫುಲ್ ಮಾಡಿಬಿಟ್ಟು.
ಗ್ರಾವಿಟಿನ ನಮ್ಮ ಗ್ರಾವಿಟಿ ನನ್ನನ್ನೇ ಪುಲ್ ಮಾಡ್ಬಿಡ್ತು.
ಸೊ ಗಾಯ್ಸ್ ವಿಸಿಟ್ ಮಾಡಿ ಸಾವನದುರ್ಗ ಬೆಸ್ಟ್ ಪ್ಲೇಸ್. ಬಕೆಟ್ ಲಿಸ್ಟಲ್ಲಿ ಹಾಕೋಬಿಡಿ ಬೇಗ ಎಲ್ಲರೂ. ಕೆಳಗೋದ್ಮೇಲೆ ಸಿಗ್ತೀನಿ. ಅಲ್ಲೊಂದು ಪಾಯಿಂಟ್ ಇದೆ, ಆ ಪಾಯಿಂಟ್ಗೆ ಹೋದ್ಮೇಲೆ ಒಂದು ಸಿಗ್ತೀನಿ. ಇವಾಗ ಟೈಮು ಹನ್ನೊಂದು ಗಂಟೆ. ಇವಾಗ ಏನಾರು ಹತ್ತಕ್ಕೆ ಯಾರ್ಯಾರು ಸ್ಟಾರ್ಟ್ ಮಾಡ್ತಾರಲ್ಲ, ಹತ್ತು ಅಷ್ಟೊತ್ತಿಗೆ ಸ್ನಾನ ಆಗಿರೋ.
ನಾವು ಟ್ರೆಕ್ಕರ್ಸ್ ತರ ನಾಲ್ಕು ಗಂಟೆಗೆ
ನಾವು ಬೆಳಗ್ಗೆ ಹತ್ತದಷ್ಟು ಸೇಫು, ಬಿಸಿಲು
ಚೆನ್ನಾಗಿರುತ್ತೆ, ತಣ್ಣಗೂ ಇರುತ್ತೆ.
ಸೇಫು, ಆರಾಮು.
ಆರಾಮಾಗಿ ಹತ್ಬೋದು. ಇವಾಗಂದರೆ ಸ್ವೆಟ್ಟು ಇಚ್ಚಿ ಆಮೇಲೆ ರೆಸ್ಟ್ ಮಾಡೋಕ್ಕಾಗಲ್ಲ, ಬಂಡೆ ಸುಡ್ತಾ ಇರುತ್ತೆ, ನಿಮ್ಮ ಬಂಡೆನೂ ಸುಡುತ್ತೆ.
ಇವಾಗ ಅದೇ ಆಗ್ತಾ ಇರೋದು. ಅದರಲ್ಲೂ
ಐಫೋನ್ ಎಲ್ಲ ಅದು. ಈ ನನ್ನ ಮಗ ನಡೆಯೋ ಬರೋಷ್ಟೊತ್ತಿಗೆ ಆಗ್ಬಿಡುತ್ತೆ.
ಎಸ್ ಗಾಯ್ಸ್, ಇಳಿತಾ ಇದೀವಿ. ಕಮಾನ್, ಇಳಿಯೋಣ ಇಳಿಯೋಣ, ಬೇಗ ಇಳಿಯೋಣ. ಇದೇನು ಹೆಜ್ಜೆ ಥರ ಮಾಡಿದ್ರಲ್ಲ, ಇದರಲ್ಲಿ ಇಟ್ಕೊಂಡು ಕಾಲನ್ನ ಹೋಗ್ಬೇಕು.
ಕಾಡಕ್ಕೆ ಹೋಗಿ ನೀನು ಇವಾಗ ಕೇಸ್ಕೊಂತ ಇದ್ರಲ್ಲಿ
ಹತ್ಬೇಕಾದ್ರೂ ಅಷ್ಟೇ ಇದ್ರಲ್ಲಿ ಇಟ್ಕೊಂಡ್ರೆ ಒಳ್ಳೆ ಗ್ರಿಪ್ ಸಿಗುತ್ತೆ, ಅದಕ್ಕೋಸ್ಕರ ಇದು ಮಾಡಿದ್ದಾರೆ.
ಇನ್ನೊಂದು ಸ್ಕಾರ್ಪಿಯನ್ ಸ್ಟೈಲು
ನೋಡಿ ನೋಡಿ ಈ ಥರ ಹೋಗ್ಬೋದು, ಬಟ್ ಸ್ವಲ್ಪ ಮಿಸ್ ಆದರೆ ಪ್ಯಾಂಟ್ ಎಲ್ಲ ಗಲೀಜಾಗ್ತದೆ.
ಮಾಡ್ಕೊ, ಹೋಗ್ ಹೋಗ್ ಮುಂದೆ.
This is the best. ಇದರೊಳಗೆ ಕಾಲಿಟ್ಕೊಂಡು ಹೋಗ್ಬೇಕು, ಸೊ ಗ್ರಿಪ್ಪು ಸಿಗುತ್ತೆ ನಿಮಗೆ. ಹೋಗ್ಬೇಕಾದ್ರೆ ಇಳಿಯೋಕ್ಕೆ ಥರ ಚೆನ್ನಾಗಿ ಹೋಗಿದೆ. ಸೊ ಈಗ ಪಾಯಿಂಟ್ ಹತ್ರ ಬಂದಿದ್ದೀವಿ. ಒಂದು ಪಾಯಿಂಟು ಇದು ಫಸ್ಟ್ ನಿಮಗೆ ಸಿಗುವಂಥ ಪಾಯಿಂಟು ಹತ್ಬೇಕಾದ್ರೇ. ಸೊ ನಾವು ಹತ್ಬೇಕಾದ್ರೆ ಈ ಪಾಯಿಂಟಿಗೆ ಬರಲಿಲ್ಲ, ಪಾಯಿಂಟ್ ಸಿಗುತ್ತಿತ್ತು ನೋಡಿ. ಚೆನ್ನಾಗಿತ್ತು ಫೋಟೋ ಎಲ್ಲ ತಗೊಳಕ್ಕೆ ಚೆನ್ನಾಗಿ. ಕ್ಯಾಕ್ಟಸ್ ಮರ ಇದು. ಹಾಂ, ಫೋಟೋ ಎಲ್ಲ ತಗೊಳಕ್ಕೆ ಒಂದು ಚೆನ್ನಾಗಿರುವಂಥ ಒಂದು ಫಸ್ಟ್ ಪ್ಲೇಸ್ ಸಿಗುತ್ತಿದ್ದು. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಅಲ್ಲೊಂದು ಫೋರ್ಟ್ ಥರ ಇದೆ, ಆ ಫೋರ್ಟು. ಅದಾದಮೇಲೆ ಅದ್ರ ಹಿಂದ್ಗಡೆ ಇನ್ನೊಂದು ಮಂಟಪ ಇದೆ, ಅಲ್ಲಿಗೆ ಹೋಗ್ಬೇಕು. ಸೊ ಇದೊಂದು ಫೋಟೋ ಶೂಟಿಗೆ ಒಂದು ಚೆನ್ನಾಗಿರುವಂಥ ವ್ಯೂ ಪಾಯಿಂಟು ನೋಡಿ. ಅಭಿ ನಿಂತ್ಕೊಳ್ಳ, ಫೋಟೋ ತೆಗಿಯೋಣ. ಟಿಡಿನ್ ಟಿನ್ ಟಿಡಿನ್ ಟಿನ್ ಟಿಡಿನ್ tin. Savandurga monolith, Asia's largest monolith ಇದು.
ಏಕಶಿಲಾ
ಏನಿಲ್ಲ, ಈಗ
ಏಕಶಿಲಾ ಪರ್ವತ.
ಹತ್ಬೇಕಾದ್ರೆ ದಯವಿಟ್ಟು ಈ ಥರ ಹುಡ್ಡಿ, ಜೀನ್ಸ್ ಪ್ಯಾಂಟು ಅಂದರೆ ಬರೋರು ಬರ್ತಾರೆ, ಸೊ ಅದೇನು ಪ್ರಾಬ್ಲಮ್ ಅಲ್ಲ, ಬರೋರು ಬರ್ತಾರೆ.
ಈ ತರ ಶೂ ಆಗಲ್ಲ. ಶೂ ನೋಡು, ಒಂದೇ ದಿನಕ್ಕೆ ಸೌದೋಗಿದೆ ಸ್ನೀಕರ್ಸು.
ಬಟ್ ಆದಷ್ಟು ನೀವು ಫ್ರೀ ಆಗಿರ್ಬೇಕಾದ್ರೆ ಟ್ರ್ಯಾಕ್ ಪ್ಯಾಂಟ್ ಅಥವಾ ಟೀ ಶರ್ಟು ನೆಲ್ ನೈಲಾನ್ದು ಆ ಥರ ಹಾಕೊಂಬಂದರೆ ಸೇಫಾಗಿ ಬೇಗ ಹತ್ಬೋದು. ಪಾಯಿಂಟ್ ಪಾಯಿಂಟಲ್ಲೂ ನೋಡಿದ್ರೆ ಅಲ್ಲಿ ನಿಮಗೆ ಏನಾದರೂ ಟಯರ್ಡ್ ಆಯಿತು ಅಂದರೆ ಸೊ ಅಲ್ಲೂ ಕೂಡ ನಿಮಗೆ ಯಾವುದೇ ಥರ ಅಂತ ಜ್ಯೂಸ್ ಆಗಿರ್ಬೋದು, ನಿಮಗೆ ನೀರಾಗಿರ್ಬೋದು ಎಲ್ಲ ಸಿಗುತ್ತೆ.
ಬಟ್ ರೇಟ್ಸ್ ಎಲ್ಲ ಡಬಲ್ ಇರುತ್ತೆ.
ಯಾಕಂದರೆ ಅವ್ರು ರೇಟ್ ಯಾಕೆ ಡಬಲ್ ಇಟ್ಟಿರ್ತಾರೆ ಅಂದರೆ ಕೆಳಗಡೆಯಿಂದ ಮೇಲ್ ಬಂದು ಅಂಗಡಿ ಇಟ್ಕೊಂಡಿರ್ತಾರಲ್ಲ, ಸೊ ಅವ್ರಿಗೂ ಒಂದು ವ್ಯಾಪಾರ ಅದೊಂದು ಅಷ್ಟೇ, ಅವ್ರಿಗೂ ಒಂದು ಲೈಫ್. ಅದಾದಮೇಲೆ ಇಲ್ಲೊಂದಿದೆ ಡೌನಲ್ಲಿ, ಅದು ಬಿಟ್ಟರೆ ನೆಕ್ಸ್ಟ್ ಮಂಟಪದ ಹತ್ರನೇ ಒಂದು ಲಾಸ್ಟ್ ವ್ಯೂ ಪಾಯಿಂಟಲ್ಲಿ ಒಂದಿದೆ. ಅಲ್ಲಿ ಮ್ಯಾಗಿ, ಮಜ್ಜಿಗೆ, ನೀರು, ಜ್ಯೂಸು ಎಲ್ಲ ಇದೆ ಅಲ್ಲಿ.
ಆ ಫೋರ್ಟೇ ಅರ್ಧ ಬೆಟ್ಟ.
ಬಟ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಮಜ್ಜಿಗೆ ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಅಲ್ಲಿ ನಲ್ವತ್ತು ರೂಪಾಯಿ ಒಂದು ಮಜ್ಜಿಗೆ ಅಂತಾನೆ. ಆಮೇಲೆ ಮ್ಯಾಗಿ ಬಂದ್ಬಿಟ್ಟು ಎಂಬತ್ತು ರೂಪಾಯಿ, ಆ ಥರ ರೇಟ್ಸ್ ಇದೆ. ಸೊ ನೋಡಿ ನಿಮ್ಮಿಷ್ಟ ಅದನ್ನ.
ರೇಟ್ಸ್ ಕೂಡ ಬಂದು ಆ ಪೀಕಿಗೆ ಹೋಗ್ತಾ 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 ರೇಟ್ಸ್ ಜಾಸ್ತಿ ಆಗೋದು.
ಹಾಂ ಅಷ್ಟೇ. ಬನ್ನಿ ಈಗ ಹೋಗೋಣ, ಕೆಳಗೆ ಹೋಗ್ಬಿಟ್ಟು ಸಿಗ್ತೀನಿ. ಫೈನಲಿ ಕೆಳಗೆ ಬಂದ್ಬಿಟ್ವಿ ಗಾಯ್ಸ್.
ನಾನು ಫ್ಲ್ಯಾಟ್ ನಾನು
ನಾವು ಫಸ್ಟ್ ಎಲ್ಲಿ ಹೋಗಿದ್ದು ಅದೇ ರೂಟಿಗೆ ಬಂದಿದ್ದೀವಿ ಇವಾಗ.
Come on, let's go.
it's
Seven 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 A ಎಮ್ಗೆ ನಾವು ಟ್ರೆಕ್ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಲೆವೆನ್ ಫಿಫ್ಟೀನ್ ಈಗ.
ಹಾಂ, ನಾವು ಟಾಪ್ಗೆ ರೀಚ್ ಆಗಿದ್ದಿದ್ದು ನೈನ್ ತರ್ಟಿ ಹಂಗೆ.
ನಡಿ ದೇವರು.
ಈಗ ವಾಪಸ್ ಬಂದಿದ್ದು ಎಷ್ಟು ಟೈಮ್ ಎಷ್ಟು?
ಬಟ್ಟೆ ಬಿಚ್ಚಿಕ್ಕು. ಲೆವೆನ್ ಫಿಫ್ಟೀನ್
ಲೆವೆನ್ ಫಿಫ್ಟೀನಿಗೆ ವಾಪಸ್ ಬಂದಿದ್ದೀವಿ.
ಇಲ್ಲ ಸಿಕ್ಸಿಗೆ ಮಾಡಿದ್ರೆ ಈಸಿ.
ಸಿಕ್ಸ್ ಓ ಕ್ಲಾಕಿಗೆ ನೀವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ರೆ ಈಸಿ.
ಗೊತ್ತಲ್ಲ ಫ್ರೆಂಡ್ಸ್.
ಇವಾಗ
ಮಚ್ಚ, ಅಲ್ಲಿ ಆರ್ಚ್ ಹತ್ರ ಗಾಡಿ ಪಾರ್ಕ್ ಮಾಡಿ ಮೊದಲು ಫೋಟೋ ತಗೊಳ್ಳೋಣ.
ಸಾ ಸಾವನದುರ್ಗ ಬೆಟ್ಟನ ಮುಗಿಸ್ಕೊಂಡು
ಯಪ್ಪ, ಇಷ್ಟು ದೊಡ್ಡ ಬೆಟ್ಟ ಆತದ ಬಾ
ಇಷ್ಟು ದೊಡ್ಡ ಬೆಟ್ಟ ಹತ್ತಿ ಇಳಿದು ಅಲ್ಲಿ ಅದೇ ವ್ಯೂ ಪಾಯಿಂಟ್, ಅಲ್ಲಿ ಫ್ಲ್ಯಾಗ್ ಕಾಣ್ತಾ ಇದೆಯಲ್ಲ ಅದೇ.
ನೋಡಿ.
ಸೊ ಹತ್ತಿ ಇಳಿದು ಇವಾಗ ಮನೆ ಕಡೆ ಪಯಣ ನಡೆಸ್ತಾ ಇದ್ದೀವಿ ಎಲ್ಲರೂ.
ನೋಡಿ, ನಾವು ಮ್ಯಾಗಿ ತಿಂದಿದ್ದು
ಸೊ ಹೆಂಗಿದ್ರು ಇಲ್ಲಿ ದೇವ್ರದ್ದು ದರ್ಶನ ಕೂಡ ಆಯಿತು.
ಮನೆಗೆ ಅಲ್ಲ ಬ್ರೋ, ಮಂಚನಬೆಲೆ ಡ್ಯಾಮು, ನರಸಿಂಹಸ್ವಾಮಿ,
ನರಸಿಂಹಸ್ವಾಮಿ ಅಲ್ಲ ಅಲ್ಲ ಇಲ್ಲಿ ನರಸಿಂಹಸ್ವಾಮಿ ದರ್ಶನ ಆಯಿತು, ಪ್ರಸಾದನೂ ಆಯಿತು. ಈಗ ಸೀದಾ ಮಂಚಿನ ಬೆಲೆ ಡ್ಯಾಮ್, ಆ ಡ್ಯಾಮ್ಗೆ ಹೋಗಿ ಹಾಂ
ವೀರಭದ್ರ ಸ್ವಾಮಿ ದೇವಾಲಯನಾ?
ಆ ಡ್ಯಾಮ್ಗೆ ಹೋಗಿ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟು ಮನೆಗೆ ಹೋಗೋದಂತ ಪ್ಲ್ಯಾನ್ ಇದೆ. ಸೊ ಗಾ ಬೆಳಗ್ಗೆ ಬರ್ಬೇಕಾದ್ರೆ ಇದು ಫುಲ್ಲು ಮಿಸ್ಟ್ ಆಗಿತ್ತು, ಚೆನ್ನಾಗಿ ಕಾಣೋದು. ಇವಾಗ ಸ್ವಲ್ಪ ಬಿಸಿಲು ಬಂದ್ಬಿಟ್ಟಿದೆಯಲ್ಲ, ಒಂದು ರೇಂಜಿಗೆ ಚೆನ್ನಾಗಿದೆ.
ಬೆಳಿಗ್ಗೆ ಬರ್ತಾ ಏನ್ ಸಖತ್ತಾಗಿತ್ತು ರೋಡು, ಬಿಸಿಲಾಗಿರೋದಕ್ಕೆ ಅದು ಅಂದಾನೇ ಹೋಗ್ಬಿಟ್ಟಿದೆ.
ಹಾಂ ಅದೇ. ಸೊ ಗ್ಲೌಸು ಈ ಬೆಂಗಳೂರಲ್ಲಿ ಇರಲಿಲ್ಲ, ಊರಲ್ಲಿತ್ತು, ಅದಕ್ಕೆ ಹಂಗೆ ಬಂದ್ಬಿಟ್ಟೆ. ಟ್ರೆಕ್ಕಿಂಗ್ ಅಂತ ಬೇಗ ಈ ಥರ ರೆಡಿಯಾಗಿ ಬಂದಿದ್ದು.
ನೋಡಿ, ಇದು ಒಂದು ಕಾಲುವೆ. ಈ ಕಾಲುವೆಯಲ್ಲಿ ನಾವು ಹೋಗ್ತಾ ಇದೀವಿ. ಹಿಂದ್ಗಡೆ ಜನ ಇಬ್ರು ಬರ್ತಾನೆ ಇಲ್ಲ, ಎಲ್ಲೋದ್ರೂ ಗೊತ್ತಾಗ್ತಾ ಇಲ್ಲ. ಮಿರರಲ್ಲಿ ನೋಡ್ಬೋದು, ಕಾಣಿಸ್ತಾ ಇಲ್ಲ ನನಗೂ. ಓ ಮೈ ಗಾಡ್, ಎಂತ ಚಿನ್ನಂತ ರೋಡು. ಟ್ರೆಕ್ಕಿಂಗ್ ಹತ್ಬಿಟ್ಟು ಸಾವನದುರ್ಗ ಇಳಿದಿರೋದು. ಸೊ ಇವಾಗ ಮಂಚಿನ ಮೇಲೆ ಹೋಗ್ತಾ ಇದೀವಿ. ಆ ಥರ ವಾಯ್ಸ್ ಬರ್ತಾ ಇಲ್ವಲ್ಲ ಹಿಂದ್ಗಡೆ. ಇನ್ನೂ ಎರಡು ಬೈಕು ಹಿಂದ್ಗಡೆ ವಾದಿ ಲೀಡ್ ಮಾಡ್ತಾವೆ. ಒಳ್ಳೆ ಸ್ಪಾಟ್ ಇದು, ಪಿಕ್ನಿಕ್ ಸ್ಪಾಟ್ ಅನ್ಬೋದು ಅಥವಾ ವಿಸಿಟಿಂಗ್ ಸ್ಪಾಟು ಗೊತ್ತಿಲ್ಲ. ಮನುಷ್ಯ ಎಲ್ಲ ಬರ್ತಾರೆ, ನಾವು ಬಂದಿದ್ದೀವಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸಾವನದುರ್ಗ ಮೇಲೆ ನಿಂತ್ಕೊಂಡು ನೋಡ್ತಿದ್ವಲ್ಲ, ಆ ನದಿ ನದಿ ಅಂತ ಹೇಳ್ತಾ ಇದ್ವಲ್ಲ, ಅದಕ್ಕೆ ಅದೇ ಇದು ಯಾವುದು ಮಂಚಿನ ಬೆಲೆ ಡ್ಯಾಮ್ದು ನೀರಿದು ಬ್ಯಾಕ್ ವಾಟರ್ಸು ಅಲ್ಲಿಂದ ಕಾಣ್ತಾ ಇತ್ತು ನಮಗೆ. ಮನೆಗೆ ಹೋಗ್ತಾ ಇದ್ದಾರೆ. ಸೊ ಇವಾಗ ನಾವಿರೋದು ಕೆಂಗೇರಿ ಹತ್ತತ್ರ. ಹೋಗ್ಬೇಕಾದ್ರೆ ಹಂಗೋಗಿ ಬರ್ಬೇಕಾದ್ರೆ ಹಿಂಗೆ ಬರ್ತಾ ಇದ್ದೀವಿ ರೈಡು. ಸೊ ವಿಡಿಯೋ ಇಷ್ಟ ಆಗಿದರೆ ಇದೇ ಥರ ವೀಡಿಯೋಗೆ ನನ್ನ ಸಪೋರ್ಟ್ ಮಾಡ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. And see you see you in the next video. Bye bye.